ಪಟ್ಟಣದ ಸಮೀಪದಲ್ಲಿ ಅಕ್ರಮವಾಗಿ ಸಾಗಿಸುತ್ತಿದ್ದ ಕರುಗಳನ್ನು ರಕ್ಷಿಸಿದ ಬಜರಂಗದಳದ ಕಾರ್ಯಕರ್ತರು. ದಬ್ಬೆಘಟ್ಟದ ಬಳಿ ಕಾರ್ ಒಂದರಲ್ಲಿ ಅಮಾನುಷ್ಯವಾಗಿ ಸಾಗಿಸುತ್ತಿದ್ದ ಕರುಗಳನ್ನು ರಕ್ಷಿಸುವಲ್ಲಿ ಬಜರಂಗದಳದ ಕಾರ್ಯಕರ್ತರು ಯಶಸ್ವಿಯಾಗಿದ್ದಾರೆ. ಖಚಿತ ಮಾಹಿತಿಯೊಂದಿಗೆ ಪೊಲೀಸ್ ಸಹಕಾರದೊಂದಿಗೆ ಕಾರ್ಯಕರ್ತರು ಕಾರ್ಯಪ್ರವೃತ್ತರಾಗಿ ಅಮಾನುಷ್ಯವಾಗಿ ಕಾರಿನಲ್ಲಿ ತುಂಬಿಕೊಂಡು ಕರುಗಳನ್ನು ತುಂಬಿಕೊಂಡು ಹೋಗುತ್ತಿದ್ದನ್ನು ತಡೆಗಟ್ಟಿ ನಾಲ್ಕು ಕರುಗಳನ್ನು ರಕ್ಷಿಸಿದ್ದಾರೆ. ಚಿಕ್ಕನಾಯಕನಹಳ್ಳಿ ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಕಾರ್ ಹಾಗೂ ಕರುಗಳನ್ನು ಪೊಲೀಸರು ವಶಪಡಿಸಿಕೊಂಡಿದ್ದಾರೆ.
ತಂದಿದ್ದೀವಿ. ಕಾನೂನು ಪ್ರಕಾರ ಪ್ರಕ್ರಿಯೆಯನ್ನ ಮುಗಿಸಿ ಪೊಲೀಸ್ನವರ ಮಾರ್ಗದರ್ಶನ ಪ್ರಕಾರ ಗೋಶಾಲೆ ಬಿಡ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ. ಅದೇ ಮಾಹಿತಿಯನ್ನ ಪೊಲೀಸ್ನ ಇಲಾಖೆಗೂ ಸಹ ನಾವು ಕೊಟ್ಟಿದ್ದೀವಿ. ಈ ಮುಖಾಂತರ ಹೇಳ್ತೀವಿ, ಈ ಗೋ ಕಳ್ಳ ಸಾಗಾಣಿಕೆ ಮಾಡ್ತಕ್ಕಂಥವ್ರನ್ನ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಬಜರಂಗ ದಳ 24 ಗಂಟೆಗಳು ಸಹ ಕೆಲಸ ಮಾಡ್ತಾ ಇದೆ. ಇವತ್ತು ರಾಜಕೀಯವಾಗಿ ನಮ್ಮ ಹಿಂದೂಗಳ ಮೇಲೆ, ಕಾರ್ಯಕರ್ತರ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಅದಕ್ಕೆ ಬಗ್ಗೋರಲ್ಲ ನಾವು, ಯಾವುದೇ ಕಾರಣಕ್ಕೂ ಬಗ್ಗೋದಿಲ್ಲ. ನಮ್ಮ ಪ್ರಾಣ ಒತ್ತೆ ಇಟ್ಟಾದ್ರೂ ಸಹ ಗೋಮಾತೆಯನ್ನ ಕಾಪಾಡ್ತೀವಿ ಅಂತ ಹೇಳ್ತೀನಿ. ಬಜರಂಗ ದಳ ಇದೆ. ಇವತ್ತು ಗೋಗಳನ್ನ ಅಮಾನವೀಯವಾಗಿ ತುಂಬಿದ್ದಾರೆ. ಇನ್ನೊಂದು ಸೂಕ್ಷ್ಮವಾದ ವಿಚಾರವನ್ನು ಹೇಳ್ತೀನಿ, ಇದರಲ್ಲಿ ನಮ್ಮ ಸಹಕಾರವೂ ಇದೆ. ಆ ಗೋಗಳನ್ನ ಗೋಶಾಲೆಗೆ ಹಿಂದೂಗಳಲ್ಲಿ ಕೈ ಮುಗಿದು ಕೇಳ್ಕೊಂತೀನಿ, ಕೇವಲ 500-600 ರೂಪಾಯಿ ಅಷ್ಟೇ ಅದು. ಅದರಿಂದಲೇ ನಾವು ಜೀವನ ಮಾಡ್ತಾ ಇರ್ತಕ್ಕಂಥದ್ದು. ಅದೇನು ವಾರ್ಷಿಕ ಬೆಲೆ ಅಲ್ಲ, ಪ್ರತಿ ತಿಂಗಳು ನಮಗೆ ಸಂಬಳದ ರೀತಿಯಲ್ಲಿ ಕೊಡ್ತಾ ಇರ್ತಕ್ಕಂಥದ್ದು ಹೈನುಗಾರಿಕೆ. ಬರೀ 500 ರೂಪಾಯಿಗೋಸ್ಕರ.